ವರ್ಷಗಳ ಕಾಲ ಇದೇ ಭಾರತೀಯರು ಅಂತ ಅನ್ನಿಸ್ಕೊಂಡವರು, ಮೇಲ್ಜಾತಿ ಅಂತ ಅನ್ನಿಸ್ಕೊಂಡವರು ಇಲ್ಲಿನ ಶೂದ್ರರಿಗೆ ಮತ್ತು ಅಸ್ಪೃಶ್ಯರಿಗೆ ಎರಡು ಸಾವಿರ ವರ್ಷಗಳ ಕಾಲ ಸ್ವಾತಂತ್ರ್ಯವನ್ನು ಕಿತ್ಕೊಂಡಿದ್ರಲ್ಲ. ಬ್ರಿಟಿಷರು ಬಂದು ಮೊನ್ನೆ ಕಿತ್ಕೊಂಡಿರೋದಲ್ಲ ಸ್ವಾತಂತ್ರ್ಯ, ಎರಡು ಸಾವಿರ ವರ್ಷಗಳಿಂದ ಜನಗಳ ಸ್ವಾತಂತ್ರ್ಯವನ್ನ ಕಿತ್ಕೊಂಡಿದ್ದೀರಲ್ಲ, ಅದರ ಪರವಾಗಿ ಅದರ ಪರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಗೆ, ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಗೆ ಯಾರ ಮರ್ಜಿ ಮುಲಾಜಿಂದ ಒಳಗಾಗ್ಲಿಲ್ಲ. ಚುನಾವಣೆ ಇತ್ತು, ಆ ಚುನಾವಣೆಗೆ ಕಂಟೆಸ್ಟ್ ಮಾಡಿದಾಗ ಕಾಂಗ್ರೆಸ್ ಅವರ ವಿರುದ್ಧ ಕ್ಯಾಂಡಿಡೇಟ್ ಹಾಕಿತ್ತು. ಅವತ್ತಿನ ಜನಸಂಘ ಅಂದ್ರೆ ಇವತ್ತಿನ ಬಿಜೆಪಿ ಸಪೋರ್ಟ್ ಮಾಡ್ತು, ಸಪೋರ್ಟ್ ಮಾಡ್ತು ಯಾರಿಗೆ?
ದತ್ತೋಪಂತ ಟೆಂಗಡಿ ಅವರು ಸಂಘದವರು ಅವ್ರು ಕೊಟ್ರು, ಅವ್ರು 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 ಚುನಾವಣೆ ನಡೆಸ್ಕೊಟ್ರು ಅವ್ರದ್ದು.
ಇಲ್ಲ ಇಲ್ಲ ಬ್ರದರ್, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ. ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಕ್ಯಾಂಡಿಡೇಟ್ ಹಾಕಿದ್ರು. ಕಾಂಗ್ರೆಸ್ ಪರವಾಗಿ ಕಮ್ಯುನಿಸ್ಟ್ರು ಮತ್ತು ಅವತ್ತಿನ ಜನಸಂಘ ಇವತ್ತಿನ ಬಿಜೆಪಿ ಸೇರ್ಕೊಂಡು, ಮೂರು ಜನ ಸೇರ್ಕೊಂಡು, ಕಾಂಗ್ರೆಸ್ ಬಿಜೆಪಿ ಕಮ್ಯುನಿಸ್ಟ್ರು ಸೇರ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಸೋಲ್ಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಗೆ ಬಂದದ್ದು ಇವ್ರು ಹೇಳಿದ್ರಲ್ಲ, ಜೋಗೇಂದ್ರನಾಥ ಮಂಡಲಿ ಗೆದ್ದಿದ್ರಲ್ಲ, ಆ ಸ್ಥಾನವನ್ನ ಬಿಟ್ಕೊಟ್ರು. ಬಂಗಾಳದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಗೆ ಬಂದ್ರು ಹೊರತು ಕಾಂಗ್ರೆಸ್ಸಿನ ಕೃಪಾ ಕಟಾಕ್ಷದಿಂದ ಅಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟಪಡಿಸ್ತೀನಿ ನಾನು.
ಸರಿ ಸರಿ, ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ.
ಸರ್ ಮಹೇಶ್ ಸರ್ ನಮಸ್ತೆ, ಮನೋವೈಷ್ಣವ್ ಅಂತ ಬಿಜೆಪಿ ಕಾರ್ಯಕರ್ತ.
ನಮಸ್ತೆ.
ಸರ್, ಇವತ್ತಿನ ವಿಚಾರ ಏನು ಅಂದ್ರೆ, ಈಗ ಹೆಸರು ತಿದ್ದುಪಡಿ ಮಾಡಿರೋದಕ್ಕೆ ಒಂದೊಂದ್ ಕಡೆ ಚರ್ಚೆ ನಡೀತದೆ. ಒಂದು ವೇಳೆ ಮಹಾತ್ಮ ಗಾಂಧೀಜಿ ಅವರೇನಾದ್ರು ಇದ್ದಿದ್ರೆ ಇದಕ್ಕೆ ಅವ್ರದ್ದು ಸಹ ಸಹಮತ ಇರ್ತಾ ಇತ್ತು ನನ್ನ ಅನಿಸಿಕೆ ಸರ್. ಯಾಕೆಂದ್ರೆ ಅವರು ರಾಮನ ಅಷ್ಟೊಂದು ಆ ಆ ಲೆವೆಲ್ಗೆ ಆರಾಧನೆ ಮಾಡ್ತಿದ್ರು, ಅವರು ಸಹ ಒಪ್ತಿದ್ರು ಸರ್. ಜೊತೆಗೆ ಈಗೇನ್ ಹೆಸರು ತಿದ್ದುಪಡಿ, ಈಗ ಸಂವಿಧಾನವನ್ನು ಕಾಂಗ್ರೆಸ್ಸಿಗರು ನೂರ ಎಂಟು ಬಾರಿ ತಿದ್ದುಪಡಿ ಮಾಡಿದ್ದಾರೆ, ಅದರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸಂವಿಧಾನವನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಸಂವಿಧಾನದಲ್ಲೇ ಅವಕಾಶ ಇದೆ. ಒಂದ್ ನಿಮಿಷ, ನನ್ನ ನನ್ನ ಉತ್ತರ ಕೊಡ್ಲಾ ಹೇಳ? ಸಂವಿಧಾನದ ತಿದ್ದುಪಡಿಗೆ ಸಂವಿಧಾನದಲ್ಲಿ ಅವಕಾಶ ಇದೆ. ಆದರೆ ಅಷ್ಟು ಸಂವಿಧಾನದ ತಿದ್ದುಪಡಿಯಿಂದ ಆದಂತ ಪರಿಣಾಮ ಏನು ಅಂದ್ರೆ, ಈ ದೇಶದಲ್ಲಿ ಎರಡು ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಎತ್ತಿದ್ದಾರೆ. ಈ ದೇಶದಲ್ಲಿ ಸಾಮಾಜಿಕ ಅಸಮಾನತೆ ಇದೆ, ಆರ್ಥಿಕ ಅಸಮಾನತೆ ಇದೆ. ರಾಜಕೀಯ ಸಮಾನತೆಯನ್ನು ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಒಬ್ಬ ವ್ಯಕ್ತಿಗೆ ಒಂದು ಓಟು, ಒಂದು ಓಟಿಗೆ ಒಂದು ಮೌಲ್ಯ. ಈ ರಾಜಕೀಯ ಸಮಾನತೆಯನ್ನ ಬಳಸಿಕೊಂಡು ಯಾರು ಸರ್ಕಾರದ ಗದ್ದುಗೆಯನ್ನು ಹಿಡ್ಕೋತೀರಿ, ನಿಮ್ಮ ಕೆಲಸ ಏನು ಅಂದ್ರೆ, ಈ ದೇಶದಲ್ಲಿ ಎರಡ್ ಸಾವಿರ ವರ್ಷಗಳಿಂದ ಸಾಮಾಜಿಕ ಅಸಮಾನತೆ ಇದೆ. ಅಂದ್ರೆ ಜಾತಿಗಳಿದೆ. ಅವನ್ ಗೌಡ, ಕುರುಬ, ಕುಂಬಾರ, ಅಗಸ, ಉಪ್ಪಾರ, ಗಾಣಿಗ, ಈಡಿಗ, ಎಸ್ ಸಿ ಎಸ್ ಟಿ ಅಂತಕ್ಕಂಥ ಜಾತಿಗಳಿದೆಯಲ್ಲ, ಇದನ್ನ ಜಾತಿ ವ್ಯವಸ್ಥೆಯನ್ನ ತೊಡೆದಾಕ್ಬೇಕು, ಅಸ್ಪೃಶ್ಯತೆಯನ್ನ ತೊಡೆದಾಕ್ಬೇಕು. ಅದಕ್ಕೆ ಸಾಮಾಜಿಕ ಪರಿವರ್ತನೆ ಬೇಕಾದಾಗ ನೀವು ತಿದ್ದುಪಡಿಯನ್ನ ಮಾಡಬಹುದು. ಎರಡನೇದು, ಆರ್ಥಿಕವಾಗಿ ಒಬ್ಬ ತುಂಬಾ ಶ್ರೀಮಂತ, ಒಬ್ಬ ತುಂಬಾ ಬಡವ, ತುಂಬಾ ಡಿಫರೆನ್ಸಸ್ ಇದೆ. ಈ ಸಾವಿರಾರು ವರ್ಷಗಳಿಂದ ನಡ್ಕೊ ಬರ್ತಾ ಇದೆ. ಈ ಅಸಮಾನತೆ ಹೋಗಬೇಕು. ಈ ಆರ್ಥಿಕ ಅಸಮಾನತೆ ಮತ್ತು ಸಾಮಾಜಿಕ ಅಸಮಾನತೆಯನ್ನ ಸರಿ ಮಾಡ್ಲಿಕ್ಕೆ ಸಂವಿಧಾನದಲ್ಲಿ ತಿದ್ದುಪಡಿಗೆ ಅವಕಾಶ ಇದೆ. ಆದ್ರೆ ತಿದ್ದುಪಡಿಯನ್ನ ಮಾಡಿದ್ರು, ಅವ್ರು ಹೇಳ್ದಂಗೆ ನೂರೆಂಟು ಬಾರಿ ತಿದ್ದುಪಡಿಯನ್ನ ಮಾಡ್ತಿದ್ರು, ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಅಲ್ಟಿಮೇಟ್ಲಿ ಈ ದೇಶದಲ್ಲಿ ಜಾತಿ ಹೋಗ್ಲಿಲ್ಲ, ಅಸ್ಪೃಶ್ಯತೆ ಹೋಗ್ಲಿಲ್ಲ, ಬಡತನ ಹೋಗ್ಲಿಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಸಿಸ್ಟಮ್ ಅಂತಕ್ಕಂಥದ್ದು ಸಂವಿಧಾನ ಕರೆಕ್ಟ್ ಆಗಿದೆ, ಆಳುತಕ್ಕಂಥವ್ರು, ರೂಲ್ ಮಾಡ್ತಕ್ಕಂಥವ್ರು ಹೇಡಿಗಳಾದ್ರೆ, ರೂಲ್ ಮಾಡ್ತಾ ಇರ್ತಕ್ಕಂಥವ್ರು ಭ್ರಷ್ಟರಾದ್ರೆ ಈ ವ್ಯವಸ್ಥೆ ಸರಿ ಹೋಗಲ್ಲ ಅಂತ.
ಸರ್ ಮಾತಾಡ್ತಾ ಹೇಳಿದ್ರು, ಜನಸಂಘ ಅಂಬೇಡ್ಕರ್ ಅವ್ರನ್ನ ಸೋಲಿಸೋದಕ್ಕೆ ಪ್ರಯತ್ನ ಪಡ್ತು ಅಂತ. Factual incorrect. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಐವತ್ ಮೂರರಲ್ಲಿ ಜನಸಂಘ ಆಯ್ತು. ಜನಸಂಘವನ್ನ ಸಂಸ್ಥಾಪನೆ ಮಾಡಿದ್ದು ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಬಂಗಾಳದಿಂದ ಬಂದು. ಯಾವಾಗ ಅಂಬೇಡ್ಕರ್ ಅವರು ಬಂಗಾಳದ ಬೈ ಎಲೆಕ್ಷನ್ ಅಲ್ಲಿ ಗೆದ್ರು, ಚುನಾವಣೆ ನಿಂತರು, ಅವತ್ತು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಎಲ್ಲಾ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ಅಂಬೇಡ್ಕರ್ ಜೊತೆಗೆ ನಿಂತ್ಕೊಂಡು ಅವ್ರು ರಾಜ್ಯಸಭೆ ಬರೋದಕ್ಕೆ ಸಹಾಯ ಮಾಡಿದ್ದಾರೆ. It is factually ನಿಮ್ಗೆ ರೆಕಾರ್ಡ್ ಇದೆ.
ಅಜಿತ್ ಸರ್, ನಿಮ್ಗೆ ಪ್ರಶ್ನೆ ಸರ್.
ಹೇಳಿ ಮೇಡಮ್.
ನೋಡಿ ಸರ್, ಈಗ ಮಹಾತ್ಮ ಗಾಂಧಿ ಹೆಸರನ್ನ ಚೇಂಜ್ ಮಾಡ್ತಾರೆ ಅಂತ ನಮ್ಮ ಕಾಂಗ್ರೆಸ್ ಅವರು ರಾಷ್ಟ್ರವ್ಯಾಪಿಯಾಗಿ ಒಂದು ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದೀವಿ. ನೋಡಿ, ನಮ್ಮ ಯೋಜನೆ ಹೆಸರು Mahatma Gandhi National Rural Employment Guarantee Act. ನೀವು ಮಾಡಿರೋದು Viksit Bharat Guarantee for Rozgar and Ajeevika Mission ಅಂತ. ನೀವು ಅದನ್ನ ವಿ ಬಿ ಜಿ ರಾಮ್ಜಿ ಅಂತ ಕರೆದ್ರಿ, ನಾವು ಅದನ್ನ ವಿ ಬಿ ಗ್ರಾಮ್ ಜಿ ಅಂತ ಕರೆದ್ವಿ. ಇದ್ರಲ್ಲಿ ರಾಮ ಎಲ್ಲಿದ್ದಾರೆ ಸರ್?
ನನಗೆ ಗೊತ್ತಿಲ್ಲ ರಾಮ ಎಲ್ಲಿದ್ದಾರೆ, ನನಗೆ ಗೊತ್ತಿಲ್ಲ. ಅದು ಎಕ್ರೋನೇಮ್ ವಿ ಬಿ ಜಿ ರಾಮ್ಜಿ ಅದ್ರ ಎಕ್ರೋನೇಮ್.
ನೀವೇ ಸೃಷ್ಟಿ ಮಾಡಿದ್ರಿ ಅಲ್ವಾ ಸರ್ ಇಷ್ಟೊತ್ತುನು? ನೀವೇ ಗ್ರಾಮ್ ರಾಮ ರಾಮ ನೋಡಿ, ಹಿಂಗೆ ನೀವು ಓದೋದೇ ಹೀಗೆ ವಿ ಬಿ ಜಿ ರಾಮ್ ಜಿ. ನೀವು ಪ್ರನೌನ್ಸ್ ಮಾಡಿದ್ದು, ಮಾಧ್ಯಮಗಳು ಪ್ರನೌನ್ಸ್ ಮಾಡ್ತಾ ಇರೋದು ದೇಶವ್ಯಾಪಿಯಾಗಿ ಈ ಯೋಜನೆಯನ್ನ ರಾಮನ ಹೆಸರಿಟ್ಟಿದೀವಿ ಅಂತ ಮಂಕು ಬೂದಿ ಎರಚೋ ಒಂದು ಪ್ರಯತ್ನ ಯಾಕೆ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವು
ಇದರಲ್ಲಿ ಇರೋದು ನಾಥೂರಾಮ್ ಗೂಡ್ಸೇನಾ?
ಓಕೆ, ನಿಮ್ ಪ್ರಶ್ನೆ
ಆಯ್ತು,
ಗಾಂಧೀಜಿಯನ್ನು ಕೊಂದಂತಹ ನಾಥೂರಾಮ್ ಗೂಡ್ಸೆ ಅವರ ಹೆಸರನ್ನ ಹಿಂಗಿಟ್ರ, ಅದನ್ನ ಯಾಕೆ ನೀವು ವಿ ಬಿ ಗ್ರಾಮ್ ಜಿ ಅಂತ ಓದ್ಬಾರ್ದು, ಗ್ರಾಮೀಣ ಅಂತ ಯಾಕೆ ಓದ್ಬಾರ್ದು?
ಆಯ್ತು ಆಯ್ತು, ಅರ್ಥ ಆಯ್ತು. ಓಕೆ ಓಕೆ ಓಕೆ, ಅರ್ಥ ಆಯ್ತು, ನಿಮ್ ಪ್ರಶ್ನೆ ಅರ್ಥ ಆಯ್ತು, ಉತ್ತರ ಕೊಡ್ತೀನಿ. ಅರ್ಥ ಆಯ್ತು. ಓಕೆ, ನೀವು ಮಹಾತ್ಮ ಗಾಂಧಿ ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಹೇಳ್ತೀರಲ್ಲ, ಯಾವತ್ತಾದ್ರೂ ಮಹಾತ್ಮ ಗಾಂಧಿ ಅಂತ ಹೇಳಿದ್ರು ಮನ್ರೇಗಾ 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 ಅಂತಾನೆ ಹೇಳ್ತಾ ಇದ್ರು.
ಮಹಾತ್ಮ ಗಾಂಧಿನೂ ಇದೆ.
ಹೆಸರೇ ಆ ಮಹಾತ್ಮ ಗಾಂಧಿ ಇತ್ತು ಸೈಡ್ ಅಲ್ಲಿ, ಮನ್ರೇಗಾ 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 ಅಂತ ಇದ್ರಿ ಅಷ್ಟೇ.
ಪೂರ್ತಿ ಕೇಳ, ಪೂರ್ತಿ ಮೇಡಮ್ ಕೇಳಿಸ್ಕೊಳ್ಳಿ ಪ್ಲೀಸ್, ಕೇಳಿಸ್ಕೊಳ್ಳಿ,
ಹಂಗೆ ಇದು ರಾಮ್ಜಿ ಆಗಿದ್ದು. ನೀವು ಹೆಂಗೆ ಮನ್ರೇಗಾ ಅಂದ್ರು ಮಹಾತ್ಮ ಗಾಂಧಿನ ಬಿಟ್ಟು ಇಲ್ಲ ಅಲ್ಲಿ ನೀವು ಮನ್ರೇಗಾ ಹೆಂಗ್ ಬಂತು ಮಹಾತ್ಮ ಗಾಂಧೀಜಿ ಅಂತ ಒಂದ್ ದಿವಸ ಹೇಳಿಲ್ಲಲ್ಲ. ಇವತ್ತು ನಿಮ್ಗೆ ಹೆಸರು ಬದಲಾದಾಗ ಅದ್ರಲ್ಲಿ ಮಹಾತ್ಮ ಗಾಂಧಿ ಇದ್ರಿ ಅಂತ ಗೊತ್ತಾಗಿದೆ.
ಕೇಳಿಸ್ಕೊಳ್ಳಿ ಮೇಡಮ್, ಕೇಳಿಸ್ಕೊಳ್ಳಿ.
ಜೀವನ ಇಡೀ ಮನ್ರೇಗಾ ಮನ್ರೇಗಾ ಅಂದ್ರೆ ಒಂದ್ ದಿವಸ ರಾಹುಲ್ ರಾಜ್ಯ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಮಹಾತ್ಮ ಗಾಂಧಿ ಹೆಸರು ಹೇಳಿದ್ರ ಮನ್ರೇಗಾ ನಾವು ಮಾಡಿದ್ರಿ, ಮನ್ರೇಗಾ ನಾವು ಮಾಡಿದ್ರಿ ಹೇಳ್ಬೋದಿತ್ತಲ್ಲ ಮಹಾತ್ಮ ಗಾಂಧಿ ಅಂತ ಹೇಳ್ಬೋದಿತ್ತಲ್ಲ ಅದ್ರ ಮಹಾತ್ಮ ಗಾಂಧಿ ಅಂತ ಯಾಕೆ ಹೇಳಿಲ್ಲ?
ಆಯ್ತು ಆಯ್ತು ಮೇಡಮ್ ಮೇಡಮ್ madam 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 ಸಮಾಧಾನ.
ಬರೇ ಮನ್ರೇಗಾ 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 ಅಂತ ಯಾಕೆ ಹೇಳಿದ್ರಿ?
ಆಯ್ತು, ಇವಾಗ ಮೇಡಮ್ಗೆನೆ ಪ್ರಶ್ನೆ. ಮೊನ್ನೆ ರಾಜ್ಯಪಾಲರಿಗೆ ಬರೆದುಕೊಟ್ಟ ಆ ಭಾಷಣದ ಪ್ರತಿಯಲ್ಲೂ ಕೂಡ, ಮೊನ್ನೆ ರಾಹುಲ್ ಗಾಂಧಿ ಅವ್ರು ಮಾತನಾಡಿದಾಗ್ಲೂ ಕೂಡ ವಿ ಬಿ ಜಿ ರಾಮ್ಜಿ ಅಂತ ಹೇಳದೆ ವಿ ಬಿ ಗ್ರಾಮ್ ಜಿ ಅಂತ ಹೇಳಿದ್ರು. ಅಬ್ಜೆಕ್ಟ್ ಯಾರು ಮಾಡಿದ್ರು ಅದಕ್ಕೆ?
ಅಲ್ಲ, ಇವ್ರು ಯಾಕೆ ಮಂಕು ಬಿಜೆಪಿ ಅವರು
ಬಿಜೆಪಿ ಅವ್ರು ಅಬ್ಜೆಕ್ಟ್ ಮಾಡಿದ್ರ? ಬಿಜೆಪಿ ಅವ್ರು ಅಬ್ಜೆಕ್ಟ್ ಮಾಡಿದ್ರ? ಬಿಜೆಪಿ ಅವರು ಅಬ್ಜೆಕ್ಟ್ ಮಾಡಿದ್ರ?
ಬಿಜೆಪಿ ಅವರು ಕಾಮನ್ ಆಗಿ ಎಲ್ಲಾ ಕಡೆ ರಾಮ್ಜಿ ಅನ್ನೋ ಹೆಸರನ್ನ ಉಪಯೋಗಿಸಿ ಮಂಕು ಬೂದಿ ಎರಚೋ ಪ್ರಯತ್ನ ಯಾಕೆ
ಅವರು ರಾಮ ಅಂತಾರೆ, ನೀವು ಗ್ರಾಮ ಅನ್ನಿ. ನಮಗ್ ಬೇಕಾಗಿರೋದು ಹಳ್ಳಿಗಳ ಉದ್ಧಾರ ಅಷ್ಟೇ. Simple simple.
Mahesh ಅವರೇ, ತಾವು ಒಂದ್ ಮಾತು ಹೇಳಿದ್ರಿ, ಸಾವಿರಾರು ವರ್ಷಗಳಿಂದ ದಲಿತರನ್ನ ಕಸ ತೆಗಿಲಿಕ್ಕೆ ಅಥವಾ ಗಲೀಜನ್ನ ಎತ್ತಕ್ಕೆ ಅಂತ ಹೇಳ್ಬಿಟ್ಟು ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ಹಾ, ಹೇಳಿ ಮ್ಯಾಮ್.
ಅದನ್ನ ನೀವುಗಳು ಈಗ ಬುದ್ಧಿಜೀವಿಗಳನ್ನು ಅದನ್ನ ಯಾಕೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಾ? ನೀವ್ ಯಾಕೆ ಅದನ್ನ ಸ್ಟಾಪ್ ಮಾಡಿಲ್ಲ? ನೀವ್ ಯಾಕೆ ಅನೌನ್ಸ್ ಮಾಡ್ತಾ ಇಲ್ಲ? ಇವೆಲ್ಲ ಕೆಲಸಗಳನ್ನ ನಾವು ಮಾಡಲ್ಲ, ಎಲ್ಲರೂ ಸೇರಿ ಮಾಡೋಣ, ನಾವುಗಳು ಒಂದೇ ಮಾಡಲ್ಲ. ನಮ್ಗೆ ಏನ್ ಸರ್ಕಾರದಿಂದ ಸವಲತ್ತುಗಳು ಕೊಡ್ತಾ ಇದಾವೆ ಅದೆಲ್ಲ ಬೇಡ, ಜನಸಾಮಾನ್ಯರಿಗೆ ಎಲ್ರಿಗೂ ಏನ್ ಸವಲತ್ತು ಕೊಡ್ತಾ ಇದಾರೋ ಆ ಸವಲತ್ತು ಒಂದೇ ಸಾಕು ಅಂತ ನೀವುಗಳು ಯಾಕೆ ಪ್ರೊಟೆಸ್ಟ್ ಮಾಡಿಲ್ಲ? ಯಾಕೆ ಅದನ್ನ ಸ್ಟಾಪ್ ಮಾಡಿಲ್ಲ?
ಆಯ್ತು, ಇವತ್ತಿನ ಚರ್ಚೆ ವಿಚಾರ ಇದಲ್ದೆ ಹೋದ್ರು ಕೂಡ ಇವತ್ತಿನ ಚರ್ಚೆ ಇದಲ್ದೆ ಹೋದ್ರು ಕೂಡ ಇದಕ್ಕೆ ಪೂರಕವಾಗಿ ನಾನು ಕೇಳ್ತೀನಿ.
Super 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 madam madam ನಾನು ನಾನು
ಬಡವರು ಗ್ರಾಮೀಣ ಆಯ್ತು, ಬಡವರು ಗ್ರಾಮೀಣ ಭಾಗದವರನ್ನ ಉದ್ಧಾರ ಮಾಡ್ಬೇಕು ಅಂತಾನೆ ಈ ಯೋಜನೆ ಆಗಿರೋದ್ರಿಂದ ಇಲ್ಲೂ ಕೂಡ ಎಸ್ ಸಿ ಎಸ್ ಟಿ ಗಳಿಗೆನೆ ಪ್ರತ್ಯೇಕವಾಗಿ, ಮೇಲ್ವರ್ಗದವರಿಗೆ ಪ್ರತ್ಯೇಕವಾಗಿ ಈ ವಿಂಗಡಣೆ ಬೇಕಾ ನಿಜವಾಗ್ಲು ಅಂತ ಹೇಳಿ ಇದಕ್ಕೆ ಪೂರಕವಾಗಿ
ನಾನು ಆನ್ಸರ್ ಮಾಡಿ ಮೇಡಮ್. ಒಳ್ಳೆ ಪ್ರಶ್ನೆ. ನಮ್ಮ ಸಮುದಾಯಗಳಿಗೆ, ದಲಿತ ಸಮುದಾಯಗಳಿಗೆ ಅಥವಾ ಯಾರಿಗೂ ಕುರುಬ ಕುರಿನೇ ಕಾಯ್ಬೇಕು, ಒಕ್ಕಲಿಗ ಹೊಲನೇ ಉಳ್ಬೇಕು, ಈಡಿಗ ಹೆಂಡನೇ ಮಾರಬೇಕು, ಎಸ್ಸಿಗಳು ಕಸನೇ ಗುಡಿಸ್ಬೇಕು ಅಂತಕ್ಕಂಥದ್ದು ಸಂವಿಧಾನದ ನಂತರ ವ್ಯಾನಿಷ್ ಆಗಿದೆ. ಅದು ಅದು ಅನ್ಕಾನ್ಸ್ಟಿಟ್ಯೂಷನಲ್ ಆಗುತ್ತೆ. ಅದನ್ನ ಜಾರಿ ಮಾಡಬೇಕಾಗಿದ್ದದ್ದು ಯಾರು ಅಂದ್ರೆ ಸರ್ಕಾರ, ವ್ಯಕ್ತಿಗಳ ಸಮುದಾಯ. ನೀವು ನಮ್ ನೀವು ನೀವು ಮೇಡಮ್ ಒಂದ್ ನಿಮಿಷ, ಈ ಈ ಎಪ್ಪತ್ತೈದು ವರ್ಷ ಎಪ್ಪತ್ತ
ಅದನ್ನ ಯಾಕೆ ನೀವು ನಿಲ್ಸಿಲ್ಲ?
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ಳಿ ಮೇಡಮ್, ಎಪ್ಪತ್ತೈದು ವರ್ಷ ಆದ್ರೂ ಐವತ್ತೈದು ವರ್ಷ ಆಳ್ವಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರ, ಈಗ ನಿನ್ನೆ ಮೊನ್ನೆ ಹನ್ನೆರಡು ವರ್ಷದಿಂದ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಈ ಅನ್ಯಾಯವನ್ನ ನಿಲ್ಲಿಸಬೇಕಾಗಿತ್ತು. ನೀವ್ಯಾಕೆ ನಿಲ್ಸಿಲ್ಲ? ನೀವ್ಯಾಕೆ ನಿಲ್ಸಿಲ್ಲ? ನೀವು ಸ್ಟಾಪ್ ಮಾಡ್ರಿ, ನೀವು ಸ್ಟಾಪ್ ಮಾಡ್ರಿ, ನೀವು ಸ್ಟಾಪ್
ಆಯ್ತು, ಪ್ರಶ್ನೆ ಕೇಳಿ
ನಮಸ್ಕಾರ
ಮಾಡ್ರಿ, ಜನಗಳಿಗೆ ಉದ್ಯೋಗ ಕೊಡ್ರಿ.
ಯಾರಿಗೆ?
ಉದ್ಯೋಗ ಕೊಟ್ಟಿದ್ದೀರಾ?
ಸರ್, ನಿಮ್ಗೆ ನನ್ ಪ್ರಶ್ನೆ. ನೀವ್ ಹೇಳಿದ್ರಿ ಗೋಡ್ಸೆ ಅವರು ಭೌತಿಕವಾಗಿ ಗಾಂಧೀಜಿ ಅವ್ರನ್ನ ಕೊಂದ್ರು ಅಂತ. ಆದ್ರೆ ನೀವು ಕಾಂಗ್ರೆಸ್ಸಿಗರು ಏನ್ ಮಾಡಿದೀರಾ ಅಂತಂದ್ರೆ ಸೈದ್ಧಾಂತಿಕವಾಗಿ ಕೂಡ ಗಾಂಧೀಜಿ ಅವ್ರನ್ನ ಕೊಲೆ ಮಾಡಿದೀರಾ. ಮತ್ತೆ ಅವ್ರ ಏನ್ ಮಾತುಗಳಿತ್ತು ಆ ಮಾತನ್ನ ಸಿದ್ಧಾಂತಗಳನ್ನು ಕೂಡ ಕೊಲೆ ಮಾಡಿದೀರಾ ನೀವು. ನೀವಾಗ ನಾವು ಕಾಂಗ್ರೆಸ್ ಬಿಜೆಪಿಗರು ಏನಿದೀವಿ, ಗಾಂಧೀಜಿ ಅವ್ರು ಬೇಕಾಗಿತ್ತಲ್ಲ ಏನು.